ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿ ಡಿವಿ ಗುಂಡಪ್ಪನವರ 138ನೇ ಜನ್ಮ ದಿನಾಚರಣೆಯನ್ನು ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವ ಮೂಲಕ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶರಾದ ಕೆಎಚ್ ಅಶ್ವತ್ಥನಾರಾಯಣರವರು ಮಾತನಾಡಿ, ಡಿವಿಜಿರವರ ಮಂಕುತಿಮ್ಮನ ಕಗ್ಗದಲ್ಲಿ ಎಲ್ಲ ಧರ್ಮಗಳ ಮತ್ತು ಬದುಕಿನ ಸಾರ ಅಡಗಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕೆಯುಡಬ್ಲ್ಯೂಜೆ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು, ಕರ್ನಾಟಕ ಭೂ ಕಬಳಿಕೆ ನ್ಯಾಯಾಂಗ ಸದಸ್ಯರಾದ ನಾಗಲಿಂಗನಗೌಡ ಪಾಟೀಲ್ ಸೇರಿದಂತೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರು ಕೂಡ ಇದೇ ಸಂದರ್ಭದಲ್ಲಿ ಹಾಜರಿದ್ದರು.
ಡಿ.ವಿ. ಗುಂಡಪ್ಪನವರು ಮೂಲತಃ ಕೋಲಾರ ಜಿಲ್ಲೆಯವರು. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನವರು ಡಿ.ವಿ. ಗುಂಡಪ್ಪನವರು. ಹುಟ್ಟಿ ಬೆಳೆದ ಜಾಗವನ್ನು ಇವತ್ತು ನಾವು ಕಳೆದ ಬಾರಿ ಹೋದಾಗ ಭಾಳ ಬೇಜಾರಿತ್ತು. ಈ ಬಾರಿ ಹೋದ ಸಂದರ್ಭದಲ್ಲಿ ಮುಳಬಾಗಿಲಿಗೆ ಅವರು ಹುಟ್ಟಿದ ಮನೆಯನ್ನು ನೋಡೋಣ ಅಂತೇಳಿ ನಾವೆಲ್ಲರೂ ಹೋಗಿದ್ವಿ. ಆ ಸಂದರ್ಭದಲ್ಲಿ ಆ ಜಾಗವನ್ನು ಅವರು ಒಂದು ಸ್ಕೂಲ್ಗೆ ದಾನವನ್ನು ಕೊಟ್ಟಿದ್ದಾರೆ. ಅದನ್ನು ಬೇರೆ ಬೇರೆಯವರು ಎಲ್ಲರೂ ಸೇರಿ ಇಡೀ ರಾಜ್ಯದ ನಾಡಿನ ಉದ್ದಗಲಕ್ಕೆ ಇರುವಂಥ ಅವರ ಅಭಿಮಾನಿಗಳು, ಜೊತೆಗೆ ದೇಶಾದ್ಯಂತ ಇರುವಂಥವ್ರು, ಹೊರದೇಶದಲ್ಲಿ ಇರುವಂಥವ್ರು, ಅವರೆಲ್ಲರೂ ಸೇರಿ ಅದಕ್ಕೆ ಫಂಡ್ ಮಾಡಿ ಒಂದು ಕಾರ್ಪೊರೇಟ್ ಫಂಡ್ ಕ್ರಿಯೇಟ್ ಮಾಡಿ ಅಲ್ಲೊಂದು ಲೈಬ್ರರಿ ಮಾಡಿದ್ದಾರೆ, ಸ್ಕೂಲ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅದನ್ನು ಡೆವಲಪ್ ಮಾಡಿದ್ದಾರೆ. ಭಾಳ ಖುಷಿ ಆಯಿತು. ನಮ್ಮ ಹಿಂದಿನ ಎಜುಕೇಷನ್ ಮಿನಿಸ್ಟರ್ ಆಗಿದ್ದಂಥ ಸುರೇಶ್ ಕುಮಾರ್ ಅವರು ಅದರ ಒಳಗಡೆ ಒನ್ ಆಫ್ the director ಇದ್ದಾರೆ. ಅವರು ನನಗೆ ಈ ವಿಷಯವನ್ನು ಹೇಳಿದರು. ಹಾಗಾಗಿ ಮುಳಬಾಗಿಲಿಗೆ ಹೋದ ಸಂದರ್ಭದಲ್ಲಿ ಭಾಳ ಖುಷಿ ಆಯಿತು. ಗುಂಡಪ್ಪನವರ ಹುಟ್ಟೂರನ್ನು, ಆ ಮುಳಬಾಗಿಲನ್ನು ಆ ಎತ್ತರಕ್ಕೆ ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ಭಾಳ ಖುಷಿ ಆಯಿತು.
ಡಿ.ವಿ. ಗುಂಡಪ್ಪನವ್ರ ಬಗ್ಗೆ ಬಹುಶಃ ತಿಳಿದವರಿಲ್ಲ ಅಂತ ಕಾಣಿಸ್ತದೆ. ಅಂದರೆ ಅವರ ಸಣ್ಣ ನಾಲ್ಕು ಏನು ಲೈನ್ ಅಂತೀವಲ್ಲ ನಾವು, ನಾಲ್ಕು ವಾಕ್ಯಗಳಲ್ಲಿ ಪದಗಳನ್ನು, ಪದ್ಯಗಳನ್ನು ಏನು ರಚಿಸಿದ್ದಾರೆ, ಬಹುಶಃ ಎಲ್ಲ ಧಾರ್ಮಿಕ ಗ್ರಂಥಗಳ ಸಾರ ಅದರಲ್ಲಿದೆ ಅಂತ ನನಗನ್ನಿಸ್ತದೆ. ಅಷ್ಟು ಅಗಾಧವಾದ ಸಂಪತ್ತನ್ನುಳ್ಳ ಒಂದು ಮಂಕುತಿಮ್ಮನ ಕಗ್ಗ ಅವರೇನು ಬರೆದಿದ್ದಾರೆ, ಅದರಲ್ಲಿ ಇಲ್ಲದೇ ಇರುವಂಥ ಒಂದು ಧಾರ್ಮಿಕ ಬೋಧನೆ ಇರ್ಬೋದು ಅಥವಾ ಸಾಮಾಜಿಕ ಕಳಕಳಿ ಇರ್ಬೋದು, ಯಾವ ರೀತಿ ನಡ್ಕೋಬೇಕು ನಾವು ಜೀವನದಲ್ಲಿ ಅನ್ನೋದಿರ್ಬೋದು, ಪ್ರತಿಯೊಂದು ಒಂದು ಸಲ ನೀವು ಮಂಕುತಿಮ್ಮನ ಕಗ್ಗವನ್ನು ಸಂಪೂರ್ಣವಾಗಿ ಓದಿ ಅರ್ಥ ಮಾಡಿಕೊಂಡ್ರೆ ಬಹುಶಃ ಇನ್ಯಾವ ಧಾರ್ಮಿಕ ಗ್ರಂಥವನ್ನು ನೀವು ಓದೋದೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿದೆ. ಇಂಥ ಒಂದು ಗ್ರಂಥವನ್ನು ಅಂದರೆ ಎಲ್ಲರೂ ಎಲ್ಲ ಬರೀಲಿಕ್ಕೂ ಆಗಲ್ಲ, ಎಲ್ಲ ರಚನೆ ಮಾಡಲಿಕ್ಕೂ ಆಗಲ್ಲ. ಅಂತಹ ಒಂದು ಮೇಧಾವಿ ಡಾಕ್ಟರ್ ಡಿ.ವಿ. ಗುಂಡಪ್ಪನವರು. ಬಹುಶಃ ಅವರ ಒಂದು ನಮ್ಮ ಪಾಟೀಲ್ ಸಾಹೇಬ್ ಹೇಳಿದಂಗೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡೆದರೆ ನಾವು ನಮ್ಮ ವ್ಯಕ್ತಿತ್ವದಲ್ಲಿ ಒಳ್ಳೆಯದನ್ನು ರೂಪಿಸ್ಕೊಳ್ಳೋದ್ರ ಜೊತೆಗೆ ಸಮಾಜದಲ್ಲೂ ಒಳ್ಳೆಯದನ್ನು ನಾವು ನಿರ್ಮಾಣ ಮಾಡ್ಬೋದು ಅಂತ ನನಗೆ ಅನಿಸುತ್ತೆ.
ಆ ಮಾನ್ಯ ಡಿ.ವಿ. ಗುಂಡಪ್ಪನವರ ಒಂದು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವುಗಳೆಲ್ಲ ನಡೀಲೇಬೇಕಾಗ್ತದೆ.
ನಾವು ಮತ್ತು ನಾವೆಲ್ಲ ನ್ಯಾಯಾಧೀಶರು, ತಾವು ಪತ್ರಕರ್ತರು, ನಮಗೆಲ್ಲ ಗೊತ್ತು ನ್ಯಾಯಾಧೀಶರನ್ನ ಪತ್ರಕರ್ತರನ್ನ ಯಾರೂ ಮಾತಾಡ್ಸಲ್ಲ, ನಾವು ನಾವೇ ಮಾತಾಡ್ಕೋಬೇಕು, ನಾವು ನಾವೇ ಮಾತಾಡ್ಕೋಬೇಕು. ಅದಕ್ಕೆ ಈಗ ನಿಮ್ಮ ಪತ್ರಕರ್ತರ ಸಂಘ ಈಗಾಗಲೇ ಪತ್ರಕರ್ತರ ಒಂದು ಸಂಸ್ಥೆ ನಮ್ಮ ನಾಲ್ಕನೇ ಅಂಗ ಅಂತ ಈಗ ಗುರುತಿಸಲ್ಪಟ್ಟಿದೆ. ಆ ನಾಲ್ಕನೇ ಅಂಗ ತುಂಬ ಗಟ್ಟಿಯಾಗಿರ್ಬೇಕಾಗ್ತದೆ. ಅದರಲ್ಲಿ ನ್ಯಾಯಾಂಗ ಕೂಡ ನಿಮಗೆ ಸಪೋರ್ಟ್ ಮಾಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನನ್ನು ಇಲ್ಲಿ ಕರೆಸಿದಿರಿ. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯದ ಒಂದು ಸ್ವಾರ್ಥಕ್ಕೂ ನಾನು ಮಾತಾಡ್ತಾ ಇದ್ದೀನಿ. ನಿಮ್ಮ ಪತ್ರಕರ್ತರ ಸಂಘದವರು ಮನಸ್ಸು ಮಾಡಿದರೆ ನಮ್ಮಲ್ಲೇ ಈ ಲೋಕಾಯುಕ್ತದಲ್ಲಿ ಯಾವ ರೀತಿ ಸ್ವಪ್ರೇರಣೆಯಿಂದ ಕೇಸ್ ದಾಖಲು ಮಾಡ್ತೀವಿ, ಅದೇ ರೀತಿ ನಾವು ಕೂಡ ಸ್ವಪ್ರೇರಣೆಯಿಂದ ಕೇಸ್ ದಾಖಲು ಮಾಡೋಕ್ಕೆ ನಮ್ಗೆ ಅವಕಾಶ ಇದೆ. ಅದಕ್ಕೆ ಪತ್ರಕರ್ತರ ಸಂಘದವರು, ಪತ್ರಕರ್ತರವರು ನೀವೇನಾದರೂ ಯಾವುದಾದ್ರೂ ಭೂ ಕಬಳಿಕೆ ಆಗಿದ್ದರೆ ಇಡೀ ರಾಜ್ಯದಲ್ಲಿ ಎಲ್ಲಿಯಾದರೂ ಇರ್ಬೋದು, ಅದನ್ನೇನಾದರೂ ನ್ಯೂಸ್ ಮಾಡಿ ಆ ಪತ್ರಿಕೆನ ನಮಗೆ ಕಳಿಸಿಕೊಟ್ರೆ ನಾವು ಖಂಡಿತ ಸ್ವಪ್ರೇರಣೆಯಿಂದ ಅದನ್ನು ದಾಖಲು ಮಾಡಿಕೊಂಡು ಸರ್ಕಾರದ ಆಸ್ತಿನ ಸರ್ಕಾರದ ವಶಕ್ಕೆ ನೀಡಲಿಕ್ಕೆ ನಾವು ಸಹಾಯ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಒಂದು ಸಹಕಾರ ನಮ್ಮ ನ್ಯಾಯಾಲಯದ ಮೇಲೆ ಇರಲಿ ಮತ್ತು ಸಮಾಜದ ಒಂದು ಒಳ್ಳೆಯ ಪರಿಣಾಮ. ಪತ್ರಕರ್ತರು ಎಷ್ಟೋ ತಮ್ಮ ತಮ್ಮ ಜೀವನವನ್ನು ಮುಡಿಪಾಗಿ ಇಟ್ಟಿದ್ದಾರೆ ಸಮಾಜನ ರೂಪಿಸಲಿಕ್ಕೆ. ಅದಕ್ಕೆ ನೀವು ಕೂಡ ಈಗ ಪಣ ಕಟ್ಟಿ ಮಾಡ್ತಾ ಇದ್ದೀರಿ. ನಿಮ್ಮ ಒಂದು ಯಶಸ್ಸಿಗೆ, ನಿಮ್ಮ ಒಂದು ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ ಅಂತ ಹಾರೈಸ್ತೀನಿ.